ಮತ್ತು ಡಾಕ್ಟರ್ ಮಹಾದೇವಪ್ಪನವರು, ನಮ್ಮ ಮುನಿಯಪ್ಪನವರು, ಇತರ ನಾಯಕರೆಲ್ಲರೂ ಹೇಳಿ ಈ ಸಮಾಜ ಕಲ್ಯಾಣ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆನ ಕೊಡಿ ಆಂಜನೇಯವರಿಗೆ ಅಂತಂದೇಳಿ.
ಟೋಟಲ್ ಭವನ ಸೆಂಟ್ರಲೈಸ್ ಎ ಸಿ ಇದೆ. ಎರಡು ಸೆಮಿನಾರ್ ಹಾಲ್ಗಳು, ಒಂದು ನೂರು ಕೆಪಾಸಿಟಿ, ಇನ್ನೊಂದು ಎರಡು ನೂರು ಕೆಪಾಸಿಟಿ ಸೆಮಿನಾರ್ ಹಾಲ್ಗಳು. ಬ್ಯಾಂಕ್ವೆಟ್ ಹಾಲ್ ಏಳ್ನೂರ ಐವತ್ತು ಜನ ಕೆಪಾಸಿಟಿ ಇದೆ. ಬಾಪೂಜಿಯವರ ಜೀವನ ಚರಿತ್ರೆಯನ್ನ ಗುರುತಿಸುವಂತಹ ಗ್ಯಾಲರಿಯನ್ನು ಕೂಡ ನಿರ್ಮಾಣ ಮಾಡಿದ್ದೇವೆ. ಸುಮಾರು ಆರು ನೂರು ವೆಹಿಕಲ್ಸ್, ಫೋರ್ ವೀಲರ್ ವೆಹಿಕಲ್ಸ್ ಗಳನ್ನ ಪಾರ್ಕ್ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಸೊ ಈ ರೀತಿ ಹಾಗೂ ವಿದ್ಯಾರ್ಥಿಗಳಿಗೋಸ್ಕರ ಟ್ರೈನಿಂಗ್ ಸೆಂಟರ್ ಪ್ರಾರಂಭಿಸೋದಕ್ಕೋಸ್ಕರ ಒಂದು ಬೃಹತ್ವಾದ ಲೈಬ್ರರಿಯನ್ನು ಕೂಡ ಆ ಜಾಗದಲ್ಲಿ ಆ, ಆ, ಕ- ನಿರ್ಮಾಣ ಮಾಡಲಾಗಿದೆ. ಹಾಗೆ ಐದು ಕ್ಲಾಸ್ ರೂಮ್ಗಳನ್ನು ಕೂಡ ಅಲ್ಲಿ ನಿರ್ಮಾಣ ಮಾಡಿದ್ದೇವೆ. ಹಾಗಾಗಿ ಇದೊಂದು ವಿಶೇಷವಾಗಿರ್ತಕ್ಕಂಥ ಭವನ, ವಿಶೇಷವಾಗಿರ್ತಕ್ಕಂಥ ವಿನ್ಯಾಸದಿಂದ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಸೆಂಟ್ರಲೈಸ್ ಎ ಸಿ ಇರ್ತಕ್ಕಂಥ ಈ ಭವನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕೋಸ್ಕರ ಈ ಸಭೆಯನ್ನ ತಮ್ಮೊಂದಿಗೆ ಚರ್ಚೆ ಮಾಡಿ ಮುಂದೆ ಯಾವ ಯಾವ ಕಾರ್ಯಕ್ರಮಗಳನ್ನ ಮಾಡ್ಬೇಕಂತ ಹೇಳಿ ಸನ್ಮಾನ್ಯ ಸಚಿವರು ಕೋರಿದ ಕೇಳಿದ್ರಿಂದ ಈ ಸಭೆಯನ್ನು ತಮ್ಮೆಲ್ಲ ಆಹ್ವಾನಿಸಿದ್ದೇವೆ. ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಮಾನ್ಯ ಸಚಿವರು ಈ ಕುರಿತು ಮಾತಾಡಬೇಕಂತ ಯಾರು ಮಾತಾಡಬೇಕಂತ ಕೇಳ್ಕೊಳ್ತಾರೆ.
ನಲ್ಲಿ ಬೇಯರು ನನ್ನ ಜನಗಳು, ಬರಿಗೈಲಿ ಬಂದೋರು, ಉಸ್ಸೆಂದು ಕೂತೋರು, ಹೊಟ್ಟೆ ಪಟ್ಟಿ ಕಟ್ಟಿದವರು ನನ್ನ ಜನಗಳು, ಹೊಟ್ಟೆ ಪಟ್ಟಿ ಕಟ್ಟಿದವರು ನನ್ನ ಜನಗಳು. ಮಾಲಿಗೆಗಳ ಎತ್ತೋರು, ಬಂಗಲೆಗಳ ಕಟ್ಟಿದವರು, ತಳಹದಿಗೆ ಸಿಕ್ಕಿದವರು ನನ್ನ ಜನಗಳು, ತಳಹದಿಗೆ ಸಿಕ್ಕಿದವರು ನನ್ನ ಜನಗಳು. ಬೀದಿಯಲ್ಲಿ ಬಿದ್ದೋರು, ಸದ್ದಿಲ್ಲದೆ ಇದ್ದೋರು, ಒಳಗೊಳಗೆ ಅತ್ತೋರು ನನ್ನ ಜನಗಳು, ಒಳಗೊಳಗೆ ಅತ್ತೋರು ನನ್ನ ಜನಗಳು. ಏ ಹಸಿವಿನಿಂದ ಸತ್ತೋರು, ಸೈಜಿಗಲ್ಲು ಹೊತ್ತೋರು, ಒದಗಿಸಿಕೊಂಡು ಬರಿಗಿದವರು ನನ್ನ ಜನಗಳು, ಒದಗಿಸಿಕೊಂಡು.